ಶಿಕ್ಷಣ ಶಿಕ್ಷಕರು ಮತ್ತು ಪದವಿ ಪೂರ್ವ ಶಿಕ್ಷಕರ ಅತಿಥಿ ಉಪನ್ಯಾಸಕರ ಒಂದು ಗೌರವ ವೇತನದಲ್ಲಿ ಕನಿಷ್ಠ ವೇತನ ಅಟ್ಲೀಸ್ಟ್ ಮಿನಿಮಮ್ ವೇಜಸ್ ಅಷ್ಟು ಕೊಡಬೇಕು ಅನ್ನುವಂಥದ್ದು ಈಗ ಪ್ರಾಥಮಿಕ ಶಿಕ್ಷಣದಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಪ್ರೌಢ ಶಿಕ್ಷಣದಲ್ಲಿ ಹತ್ತುವರೆ ಸಾವಿರ ಕೊಡ್ತಿದ್ದಾರೆ ಪದವಿ ಪೂರ್ವದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಿದ್ದಾರೆ ಅದು ಕನಿಷ್ಠ ವೇತನಕ್ಕಿಂತನೂ ಕಮ್ಮಿ ಇದೆ ಹಾಗಾಗಿ ಸರ್ಕಾರವನ್ನ ಈ ವಿಚಾರದಲ್ಲಿ ಅದನ್ನು ಬಗೆಹರಿಸಬೇಕು ಅವ್ರಿಗೆ ಕನಿಷ್ಠ ವೇತನ ನಾರ ಕೊಡಬೇಕು ಇಪ್ಪತ್ತು ಸಾವಿರ ರೂಪಾಯಿ ನಾರ ಕೊಡ್ಬೇಕು ಅನ್ನುವಂಥದ್ದು ಮುಖ್ಯ ಅದು ಪ್ರಾಥಮಿಕ ಕೇಳಿ ಏನ್ಮಂತ್ರಿ ಆರ್ಥಿಕ ಇಲಾಖೆ ನೀವು ಮಾತಾಡ್ತಾರೆ ಈಗ ಅಲ್ಲ

જેમ રાજ્યુ